ಬೀದಿಗಿಳಿದು ತಮ್ಮ ಉತ್ಪಾದನೆಯನ್ನ ಸ್ಥಗಿತಗೊಳಿಸಿ ಇವತ್ತು ಮುಷ್ಕರಕ್ಕೆ ಇಳಿದಿದ್ದಾರೆ. LIC bank ಇರ್ಬೋದು, ಅಂಚೆ ಕಚೇರಿಗಳಲ್ಲಿ, ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾರ್ಮಿಕರು, ನಮ್ಮ ಅಂಗನವಾಡಿ ನೌಕರರು ಅಂಗನವಾಡಿಯನ್ನ ಬಂದ್ ಮಾಡಿ ಬಂದಿದ್ದಾರೆ. ಬಿಸಿ ಊಟದ ನೌಕರರು, ಬೀದಿ ಬದಿ ವ್ಯಾಪಾರಿಗಳು, ಮತ್ತೆ ಗ್ರಾಮ ಪಂಚಾಯತಿ ನೌಕರರು, ಎಲ್ಲ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ, ದುಡಿತಕ್ಕಂಥ ಎಲ್ಲ ವರ್ಗದ ಜನ ಇವತ್ತು ದೇಶದಲ್ಲಿ ಅಧಿಕಾರ ನಡೆಸ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ಇವತ್ತು ಕಾರ್ಮಿಕರ ಕಾನೂನುಗಳನ್ನ ತಿದ್ದುಪಡಿ ಮಾಡೋದ್ರ ಮುಖಾಂತರ ಇವತ್ತು ಇಡೀ ಕಾರ್ಪೊರೇಟ್ ಕುಲಗಳ ಏನು ಬೂಟ್ ನೆಕ್ಕುವಂತ ಕೆಲಸಗಳನ್ನ ಕಾರ್ಪೊರೇಟ್ ಕುಲಗಳಿಗೆ ಅನುಕೂಲ ಆಗುವಂತ ರೀತಿಗಳಲ್ಲಿ ಜಾರಿಗೆ ತರ್ತಾ ಇರ್ತಕ್ಕಂಥ ನೀತಿಯನ್ನ ಖಂಡಿಸಿ ಇವತ್ತು ಪ್ರತಿಭಟನೆಗಳನ್ನ ಎಲ್ಲ ತಾಲೂಕು, ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಗಳನ್ನ ನಡೆಸ್ತಾ ಇದೀವಿ. ಅದ್ರ ಭಾಗವಾಗಿ ಇವತ್ತು ಇಡೀ ದೇಶದಲ್ಲಿ ಏನಿದೆ ಕಾರ್ಮಿಕರ ಐಕ್ಯತೆಯನ್ನ ಒಡೆದಾಡ್ತಕ್ಕಂಥ ನೀತಿ ಇರ್ಬೋದು, ಇವತ್ತು ಕಾರ್ಪೊರೇಟ್ ಕುಲಗಳಿಗೆ ಅನುಕೂಲ ಆಗ್ಲಿ ಅಂತೇಳಿ 10 ಗಂಟೆಗಳ ಕಾಲ ಕೆಲಸವನ್ನ ಕೊಡಬೇಕು, ಕೆಲಸ ಮಾಡಬೇಕು ಅಂತೇಳಿ ಅವ್ರಿಗೆ ಬಲವಂತವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಇವತ್ತು 10 ಗಂಟೆಗಳ ಕಾಲ ಕೆಲಸ ಕೊಡಬೇಕು ಅಂತೇಳಿ ನಮ್ಮ ಕಾರ್ಮಿಕರಿಗೆ ಇವತ್ತು ಕೆಲಸದ ಅವಧಿಯನ್ನ ಹೆಚ್ಚು ಮಾಡಿದ್ದಾರೆ. ಆದ್ರೆ ಇವತ್ತು ಅಂಗನವಾಡಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ತಾಯಂದಿರು ಕನಿಷ್ಠ 10ರಿಂದ 11 ಸಾವಿರ ರೂಪಾಯಿ ಕೆಲಸ ಮಾಡ್ತಾ ಇದ್ದಾರೆ. ಬಿಸಿ ಊಟದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ತಾಯಿ ಅಕ್ಕ ತಂಗಿಯರು ಇವತ್ತು ಕೇವಲ 3,500 ರೂಪಾಯಿ ಕೆಲಸ ಮಾಡ್ತಾ ಇದ್ದಾರೆ. ಗ್ರಾಮ ಪಂಚಾಯತ್ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾರ್ಮಿಕರು ಇವತ್ತು 11,500 12,000 ರೂಪಾಯಿ ಕೆಲಸ ಮಾಡ್ತಾ ಇದ್ದಾರೆ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕೂಲಿ ಕಾರ್ಮಿಕರು ಇವತ್ತು 370 ರೂಪಾಯಿ ಕೆಲಸ ಮಾಡ್ತಾ ಇದ್ದಾರೆ. 10 ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅನ್ನುವಂತ ಈ ಅವೈಜ್ಞಾನಿಕ ನೀತಿಯನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೈ ಬಿಡಬೇಕು. ಇವತ್ತು ಕಾರ್ಮಿಕರು ಎಲ್ಲರೂ ಸೇರಿ ಇವತ್ತು ಕಾರ್ಮಿಕರ ಹೋರಾಟದ ಫಲವಾಗಿ 8 ಗಂಟೆಗಳ ಕಾಲ ಕೆಲಸ, 8 ಗಂಟೆಗಳ ಕಾಲ ವಿಶ್ರಾಂತಿ ಮತ್ತು 8 ಗಂಟೆಗಳ ಕಾಲ ನಿದ್ರೆ ಅನ್ನುವಂತ ಏನು ಐತಿಹಾಸಿಕವಾದಂತಹ ಹೋರಾಟವನ್ನ ನಡೆಸಿ.
ಬನ್ನಿ ಬನ್ನಿ ಬನ್ನಿ, ಸಾಕು ಬನ್ನಿ.
ಇವ್ರನ್ನ ಎತ್ಕೊಳ್ಳಿ, ಇವ್ರನ್ನ ಎತ್ಕೊಳ್ಳಿ.
ಇದೆಲ್ಲ ಚೆನ್ನಾಗಿದೆ, ಯಾಕೆ ಹಿಂಗೆ? ಯಾಕೆ ಹಿಂಗೆ? ಎಲ್ಲ ಚೆನ್ನಾಗಾಗಿದೆ, ಯಾಕೆ ಹಿಂಗೆ? ಅಲ್ಲ, ಮೀಡಿಯಾದವ್ರು ಮಾತಾಡಿ, ನಿಮ್ದೇ ತಪ್ಪು ಇರೋದು. ನಿಮ್ಮದೊಂದು ತಪ್ಪು.
ಅಲ್ಲ ಅಲ್ಲ ಅಲ್ಲ, ಎಲ್ಲ ಚೆನ್ನಾಗಾಗಿದೆ, ಯಾಕೆ ಹಿಂಗೆ?
ಎಲ್ಲ ನೀಟಾಗಿ.
ಈಗ ಸಾಂಕೇತಿಕ, ಏ ಇವ್ರೆ, WPC ಕರೆದು ಸಾಂಕೇತಿಕವಾಗಿ ಅರೆಸ್ಟ್ ಮಾಡಿ. ನೀವು ಬರ್ಬೇಕು, ನೀವೇ ನೀವೇ ಬರ್ಬೇಕು ನೀವು.
ಗೌರವಯುತವಾಗಿ ಹೇಳಮ್ಮ, ಅರೆಸ್ಟ್ ಮಾಡ್ತಾ ಇದ್ದಾರೆ.
ಒಬ್ಬೊಬ್ರು ಕರ್ಕೊಡ್ರಿ.
ಹೋರಾಟ ಮುಷ್ಕರಕ್ಕೆ ಅಂತೇಳಿ ನಾವು ಎಲ್ಲರೂ ಗಮನ ತಂದು ನಾವು ಮಾಡ್ತಾ ಇದೀವಿ. ಇನ್ನೊಂದು ಅರ್ಧ ಗಂಟೆಗೆ ಏನಾಗೋಯ್ತು ಸರ್? ಇನ್ನೊಂದು ಅರ್ಧ ಗಂಟೆಗೆ ಏನಾಗೋಯ್ತು? ನಮ್ಮ ಮುಖಂಡರು ಮಾತಾಡ್ಬೇಕಾಗಿತ್ತು. ಮಾತಾಡೋಕ್ಕಿಂತ ಮುಂಚಿತವಾಗಿ ನೀವು ಸುದ್ದಿಗಳನ್ನ ಹೇಳ್ಸುತ್ತೆ. ಎಷ್ಟು ಸರಿ ಅದು? ಎಷ್ಟು ಸರಿ ಸರ್ ಅದು? ಕಾರ್ಯಕರ್ತರಿಗೆ ಏನಾಗ್ಬೇಕು?
2 ಗಂಟೆ ಕೊಡಕ್ಕಾಗಲ್ಲ. KSRTC.
ನಡೆ ನಡೆ.
ಒಳಗಡೆ ಕಳ್ಸಿ, ಒಳಗಡೆ ಕಳ್ಸಿ.